ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ತಲೆನೋವಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಒಂದೊಂದು ಪರ್ಪಲ್ಲು, ಮತ್ತೊಂದು ಬ್ಲಾಕ್. ಈ ಮೂರು ಕಲರ್ ಬೇಕು. ಈ ಮೂರು ಕಲರಿಂದ ತಲೆನೋವನ್ನು ಗುಣ ಮಾಡ್ಬೋದು. ಮೊದಲನೇದಾಗಿ ಸ್ಕೈ ಬ್ಲೂ. ಸ್ಕೈ ಬ್ಲೂ ನಿಮ್ಮ ಎಡಗೈ, ನಿಮ್ಮ ಎಡಗೈಯ ಉಗುರು ಕೆಳಗಡೆ ಈ ರೀತಿ ಉಗುರು ಕೆಳಗಡೆ ಸುತ್ತ ಈ ಥರ ಸ್ಕೈ ಬ್ಲೂ ಹಚ್ಬೇಕು. ಅದೇ ರೀತಿ ನಿಮ್ಮ ಬಲಗೈ, ನಿಮ್ಮ ಬಲಗೈಯ ಉಗುರು ಕೆಳಗಡೆನೆ ಪರ್ಪಲ್, ಅದೇ ರೀತಿ ಊರು ಸುತ್ತ ಹಿಂಗೆ ಪರ್ಪಲ್ ಹಚ್ಬೇಕು. ಈ ರೀತಿ ಊರು ಕೆಳಗಡೆ ಈ ರೀತಿ ಪರ್ಪಲ್ ಹಚ್ಬೇಕು. ಅದೇ ನಿಮ್ಮ ಬಲ ಬಲಗೈ ಹೆಬ್ಬೆರಳು, ನಿಮ್ಮ ಬಲಗೈ ನಿಮ್ಮ ಬಲಗೈ ನಿಮ್ಮ ಬಲಗೈ ಹೆಬ್ಬೆರಳು ಉಗುರು ಕೆಳಗಡೆ ಬ್ಲಾಕ್, ಈ ರೀತಿ ಬ್ಲ್ಯಾಕ್ ಹಚ್ಬೇಕು, ಈ ರೀತಿ ಬ್ಲ್ಯಾಕ್. ಅದೇ ರೀತಿ ಲಿವರ್, ನಿಮ್ಮ ಎಡಗೈ ಲಿವರ್ ಲಿಪ್ರಕ್ಸ್ ಇಲ್ಲಿ ಬರುತ್ತೆ, ಇಲ್ಲಿ ಈ ಥರ ಬರುತ್ತೆ. ಇಲ್ಲಿ ಅಲ್ಲಿ ನಂಬರ್ ಟೂ ಅಂತ ಸ್ಕೈ ಬ್ಲೂ ಅಲ್ಲಿ ಬರಿಬೇಕು. ಈ ರೀತಿ ನಂಬರ್ ಟೂ ಅಂತ ಸ್ಕೈ ಬ್ಲೂ ಅಲ್ಲಿ ಬರಿಬೇಕು. ಅದೇ ರೀತಿ ನಿಮ್ಮ ಎಡಗೈ ಎಡಗೈ ಹೆಬ್ಬೆರಳು ಇಲ್ಲಿ ಎಡಗೈ ಹೆಬ್ಬೆರಳಲ್ಲಿ ಇಲ್ಲಿ ಪೇಂಟ್ ಇಲ್ಲಿ ಚೆಕ್ ಮಾಡಿದರೆ ಇಲ್ಲಿ ಪೇಯ್ನ್ ಬರುತ್ತೆ. ಈ ಥರ ಹಿಂಗೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ನೋಡಿದ್ರೆ ಇಲ್ಲಿ ಒಂದು ಎರಡು ಹತ್ರ ಯಾವುದೇ ಎರಡು ಹತ್ರ ಮೂರು ಹತ್ರ ಪೇಯ್ನ್ ಬರುತ್ತೆ. ಆ ಪೇಯ್ನ್ ಬರೋ ಜಾಗಕ್ಕೆ ಈ ಥರ ಮೆಂತ್ಯಕಾಳು, ಪೇಯ್ನ್ ಎಲ್ಲಿ ಬರುತ್ತೆ ಅಲ್ಲಿ ಈ ಮೆಂತ್ಯಕಾಳನ್ನ ಆ ಜಾಗಕ್ಕೆ, ಮೆಂತ್ಯಕಾಳು ಪೇಯ್ನ್ ಬರೋ ಜಾಗಕ್ಕೆ ಮೆಂತ್ಯಕಾಳು ಹಿಂಗೆ ಈ ಥರ ಇಟ್ಟು ಸ್ಟಿಪ್ ಹಾಕ್ಬೇಕು. ಈ ರೀತಿ ಮೆಡಿಕಲ್ ಟೇಪ್ ಸಿಗುತ್ತೆ. ಆ ಮೆಡಿಕಲ್ ಟೇಪಲ್ಲಿ ಈ ಥರ ಈ ಥರ ಹಿಂಗೆ ಈ ಥರ ಹಾಕ್ಬೇಕು. ಈ ಥರ ಹಾಕಿದ್ರೆ ನಿಮ್ಮ ತಲೆನೋವು ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಕಲರ್ ಹಾಕಬೇಕು. ಇದು ಸೀಡು. ಈ ಸೀಡನ್ನ ಒಂದು ಅರ್ಧ ಗಂಟೆ ಒನ್ ಅವರ್ ಇಟ್ಟರೆ ಸಾಕು. ಒನ್ ಅವರ್ ಇಟ್ಟು ತೆಗಿಬೋದು. ಇದು ಮಾಡ್ತಾ ಬರ್ಬೇಕು. ತಲೆನೋವು ಕಮ್ಮಿ ಆಗ್ತವರೆಗೆ ಮಾಡ್ತಾ ಬಂದರೆ, ಕಲರ್ ಹಚ್ಚಬೇಕು, ಈ ಸೀಡ್ ಮಾಡ್ತಾ ಬಂದರೆ ತಲೆನೋವು ಸಂಪೂರ್ಣ ಗುಣ ಆಗುತ್ತೆ. ಇದ್ರ ಜೊತೆಗೆ ಒಂದು ಮುದ್ರೆ ಇದೆ, ಪ್ರಾಣ ಮುದ್ರೆ ಅಂತೇಳಿ. ನಿಮ್ಮ ಬಲಗೈಯ ಹೆಬ್ಬೆರಳಿಗೆ ಕಿರಿಬೆರಳು ಉಂಗುರದ ಬೆರಳು ಟಚ್ ಮಾಡ್ಬೇಕು. ಈ ರೀತಿ ಹಿಂಗೆ ಈ ರೀತಿ ಎರಡು ಕೈಲಿ ಈ ಥರ ಮಧ್ಯದ ಬೆರಳು ಮತ್ತು ತೋರ್ ಬೆರಳು ಹಿಂಗೆ ಏರ ಮಾಡ್ಬೇಕು. ಈ ರೀತಿ ಹದಿನೈದು ನಿಮಿಷ ಇದು ಮಾಡ್ಬೇಕು. ಈ ಮುದ್ರೆ ಮಾಡ್ಬೇಕು, ಕಲರ್ ಹಚ್ಚಬೇಕು, ಸೀಡ್ ಕಟ್ಟಬೇಕು. ಈ ಮುದ್ರೆಯನ್ನು ಹದಿನೈದು ನಿಮಿಷ ಮಾಡ್ತಾ ಬರ್ ಮಾಡ್ತಾ ಬಂದರೆ ನಿಮ್ಮ ತಲೆನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.